ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ ಮಿತ್ರರೇ, ದೇಶ ಪ್ರೇಮಿಗಳೇ, ಇಂದು ನಾವು ಭಾರತ ಮತ್ತು ರಷ್ಯಾ ದೇಶಗಳು ಆರ್ಕಟಿಕ್ ರೆಡಿ ಕಾರ್ಗೋ ಶಿಪ್ಗಳನ್ನು ಸಹಕರಿಸಿ ನಿರ್ಮಿಸಲು ನಡೆಸುತ್ತಿರುವ ಉನ್ನತ ಮಟ್ಟದ ಚರ್ಚೆಗಳ ಬಗ್ಗೆ ತಿಳಿಸಲಿದ್ದೇವೆ. ರಷ್ಯಾದ ರೋಸ್ಟೋಮ್ ಸ್ಟೇಟ್ ಕಾರ್ಪೊರೇಷನ್ನ ಆರ್ಕಿಟಿಕ್ ಅಭಿವೃದ್ಧಿಗಾಗಿ ವಿಶೇಷ ಪ್ರತಿನಿಧಿ ವ್ಲಾಡಿಮಿರ್ ಪನಾವ್ ಹೇಳುವುದನ್ನು ಅನುಸರಿಸಿದರೆ, ಭಾರತ ಮತ್ತು ರಷ್ಯಾ ಈಗ ಉಚ್ಚ ಶ್ರೇಣಿಯ ಹಿಮದ ಶ್ರೇಣಿಯ ಜಹಾಜುಗಳನ್ನು ನಿರ್ಮಿಸುವ ಕುರಿತು ಚರ್ಚೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ಈ ಜಹಾಜುಗಳು ಉತ್ತರ ಸಾಗರ ಮಾರ್ಗದಲ್ಲಿ ಸಾಗಿಸಲು ವರ್ಷಪೂರ್ತಿ ಸಾಗಣೆ ಮಾಡಲು ಸೂಕ್ತವಾಗಿರುತ್ತವೆ. ಪನಾವ್ ಅವರ ಹೇಳಿಕೆಯ ಪ್ರಕಾರ ರಷ್ಯಾ ಭಾರತದೊಂದಿಗೆ ಕ್ರೂ ತರಬೇತಿ, ನ್ಯಾವಿಗೇಷನ್ ಮತ್ತು ಹಿಮಶ್ರೇಣಿಯ ಜಹಾಜುಗಳ ನಿರ್ಮಾಣದಲ್ಲಿ ಸಹಕಾರ ಕೊಡಲು ಸಿದ್ಧವಾಗಿದೆ. ಈ ಸಹಕಾರವು ರಷ್ಯಾ ಭಾರತ ಸರ್ಕಾರಗಳ ನಡುವೆ ಕಾರ್ಯನಿರ್ವಹಿಸುವ ಉತ್ತರ ಸಾಗರ ಮಾರ್ಗ ಸಹಕಾರ ಕೆಲಸಗಾರ ಸಮಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿದೆ. ಈ ಸಮಿತಿಯ ಮೊದಲ ಸಭೆ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಈ ಸಹಕಾರದ ಮುಖ್ಯ ಉದ್ದೇಶ ಉತ್ತರ ಸಾಗರ ಮಾರ್ಗದ ಮೂಲಕ ಭಾರತ ಮತ್ತು ರಷ್ಯಾ ನಡುವೆ ಕಾರ್ಗೋ ಸಂಚಾರದ ಪ್ರಮಾಣವನ್ನು ಹೆಚ್ಚಿಸುವುದಾಗಿದೆ. ಇದಕ್ಕಾಗಿ ಹೊಸ ಆಧುನಿಕ ಆರ್ಕಟಿಕ್ ಕ್ಲಾಸ್ ಜಹಾಜುಗಳ ಅಗತ್ಯವಿದೆ. ಇದರಲ್ಲಿ ಹೈ ಐಸ್ ಕ್ಲಾಸ್ ಕಂಟೈನರ್ ಶಿಪ್ಗಳು ಸೇರಿವೆ. ಭಾರತದ ಚೆನ್ನೈ ನಗರವು ಈಗಾಗಲೇ ರಷ್ಯಾದ ವ್ಲಾಡಿವೋಸ್ಟಾಕ್ ಪೋರ್ಟ್ಗೆ ಸಂಪರ್ಕ ಹೊಂದಿದೆ. ವಾರಕ್ಕೆ ಕನಿಷ್ಠ ನೂರು ಕಂಟೈನರ್ ಸಾಗಿಸಲು ಚೆನ್ನೈ ಕೇಂದ್ರ ಹಬ್ ಆಗಿ ಕೆಲಸ ಮಾಡಬಹುದು. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತದ ಪ್ರವಾಸ ಸಂದರ್ಭದಲ್ಲಿ ಉತ್ತರ ಸಾಗರ ಮಾರ್ಗದ ಮೂಲಸೌಕರ್ಯ ಕುರಿತು ಚರ್ಚೆಗಳನ್ನು ನಡೆಸಲಿದ್ದಾರೆ ಎಂದು ನಿರೀಕ್ಷಿಸಲಾಗಿದೆ. ಉತ್ತರ ಸಾಗರ ಮಾರ್ಗವು ಯುರೇಷಿಯಾ ಮತ್ತು ಏಷ್ಯಾ ಪೆಸಿಫಿಕ್ ಪ್ರದೇಶವನ್ನು ಸಂಪರ್ಕಿಸುವ ಅತ್ಯಂತ ಚಿಕ್ಕ ಸಾಗಣೆ ಮಾರ್ಗವಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ರಷ್ಯಾ ಸರ್ಕಾರ ಈ ಮಾರ್ಗದ ಆಧಾರಿತ ಕಾರ್ಯಾಚರಣೆಯನ್ನು ರೋಸಾಟಮ್ಗೆ ಒಪ್ಪಿಸಿತ್ತು. ರೋಸಾಟಮ್ ರಷ್ಯಾದ ಉತ್ತರ ಸಾಗರ ಮಾರ್ಗ ಅಭಿವೃದ್ಧಿ ಯೋಜನೆಯ ಭಾಗವಾಗಿ ಎರಡು ಸಾವಿರದ ಮೂವತ್ತೈದರವರೆಗೆ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸುತ್ತಿದೆ. ಈ ಮಾರ್ಗವನ್ನು ಸಮರ್ಥ ಶಿಪ್ಪಿಂಗ್ ದಾರಿಯಾಗಿಸುವುದೇ ರೋಸಾಟಮ್ನ ಪ್ರಮುಖ ಉದ್ದೇಶವಾಗಿದೆ. ಪನವ್ ಅವರ ವಿವರಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಮಾರ್ಗದಲ್ಲಿ ಸಾಗಿದ ಕಾರ್ಗೋ ಪ್ರಮಾಣ ಮೂವತ್ತೇಳು ಪಾಯಿಂಟ್ ಒಂಬತ್ತು ಮಿಲಿಯನ್ ಟನ್. ಈ ಕಾರ್ಗೋ ಪ್ರಮಾಣ ವರ್ಷದಿಂದ ವರ್ಷಕ್ಕೆ ಶೇಕಡ ನಾಲ್ಕು ಪಾಯಿಂಟ್ ಐದರಷ್ಟು ಹೆಚ್ಚಾಗಿದೆ. ಸ್ಥಳೀಯ ಸಾಗಣೆ ಸುಮಾರು ಶೇಕಡ ಐವತ್ತರಷ್ಟು ಹೆಚ್ಚಾಗುತ್ತಿದೆ. ಮೂರು ಪಾಯಿಂಟ್ ಒಂದು ಮಿಲಿಯನ್ ಟನ್ಗೆ ಏರಿಕೆಯನ್ನು ಕಂಡಿದೆ. ಜನವರಿಯಿಂದ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಸಮಯದಲ್ಲಿ ಸುಮಾರು ಇಪ್ಪತ್ತ್ಮೂರು ಮಿಲಿಯನ್ ಟನ್ ಕಾರ್ಗೋವನ್ನು ಸಾಗಿಸಲಾಗಿದೆ.
ಈ ಮಾರ್ಗದಲ್ಲಿ ಅಂತಾರಾಷ್ಟ್ರೀಯ ಸಾಗಣೆಯ ಪ್ರಾಮುಖ್ಯತೆ ಹೆಚ್ಚುತ್ತಿದೆ. ಕಂಟೈನರ್ಗಳಲ್ಲಿ ಸಾಗಣೆ ಆರಂಭವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಬೇಸಿಗೆ ಸಮಯದಲ್ಲಿ ಒಟ್ಟು ಹದಿನಾಲ್ಕು ವಿಮಾನಗಳು ಪ್ರಯಾಣಗಳು ನಡೆಸಿದವು. ಎರಡು ಲಕ್ಷದ ಎಪ್ಪತ್ತಾರು ಸಾವಿರ ಟನ್ ತೂಕದ ಕಾರ್ಗೋವನ್ನು ಸಾಗಣೆ ಮಾಡಲಾಗಿದೆ. ಇದು ಕಳೆದ ವರ್ಷಕ್ಕೆ ಹೋಲಿಸಿದರೆ ಶೇಕಡ ಐವತ್ತಾರರಷ್ಟು ಹೆಚ್ಚಾಗಿದೆ. ಈ ಮಾರ್ಗದಲ್ಲಿ ಚೀನಾದ ಮತ್ತು ರಷ್ಯಾದ ಕಂಟೈನರ್ ಶಿಪ್ಗಳು ಶೇಕಡ ಇಪ್ಪತ್ತಕ್ಕೂ ಹೆಚ್ಚು ಪ್ರಯಾಣಗಳನ್ನು ಯೋಜಿಸುತ್ತಿವೆ. Dry loose, liquid bulk, general cargo ಮತ್ತು ಉತ್ತರದ ಅಗತ್ಯ ವಸ್ತುಗಳನ್ನು ಈ ಮಾರ್ಗದ ಮೂಲಕ ಸಾಗಿಸಲಾಗುತ್ತಿದೆ. ಹಿಮದ ಮುಚ್ಚಳಿಕೆಯಿಂದ ಇರುವ ಈ ಮಾರ್ಗಗಳನ್ನು ನ್ಯಾವಿಗೇಟ್ ಮಾಡಲು ಐಸ್ ಬ್ರೇಕರ್ಗಳ ಅಗತ್ಯವಿದೆ. ರೋಸಾಟಮ್ನ ನಿರ್ದೇಶಕ ಅಲೆಕ್ಸಿ ಲಿಖಚೆವ್ ಹೇಳಿದಂತೆ ಹನ್ನೊಂದು ಐಸ್ ಬ್ರೇಕರ್ಗಳ ಹಾಲಿ ಸಂಖ್ಯೆಯನ್ನು ಹದಿನೈದರಿಂದ ಹದಿನೇಳಕ್ಕೆ ಹೆಚ್ಚಿಸುವ ಅಗತ್ಯವಿದೆ. ಹಾಲಿ ಹನ್ನೊಂದು ಐಸ್ ಬ್ರೇಕರ್ಗಳಲ್ಲಿ ಎಂಟು ನ್ಯೂಕ್ಲಿಯರ್ ಮತ್ತು ಮೂರು ನಾನ್ ನ್ಯೂಕ್ಲಿಯರ್ಗಳು ಕಾರ್ಯನಿರ್ವಹಿಸುತ್ತಿವೆ. ನವೀಕೃತ ಯೋಜನೆಗಳಂತೆ Project two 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 zero universal nuclear ice ಬ್ರೇಕರ್ಗಳ ನಿರ್ಮಾಣ ಮುಂದುವರಿಯುತ್ತಿದೆ. ಆರ್ಕ್ಟಿಕ್ ಪ್ರಾಂತ್ಯದ ಪರಿಸರ ಸಂರಕ್ಷಣೆಯ ಮೇಲೆ ಹೆಚ್ಚಿನ ಗಮನವನ್ನು ನೀಡಲಾಗುತ್ತಿದೆ. ವಾತಾವರಣ ಮತ್ತು ಜಲಾಶಯಗಳಿಗೆ ಕಡಿಮೆ ಹಾನಿ, ಉತ್ಪಾದನಾ ತ್ಯಾಜ್ಯದಲ್ಲಿ ಕಡಿತ ಮತ್ತು ಪರಿಸರದ ಸಂರಕ್ಷಣೆಯನ್ನು ತೀವ್ರವಾಗಿ ಪಾಲಿಸಲಾಗುತ್ತದೆ. ನವೀಕರಿಸಿದ ಪರಿಸರ ಮಾಪನ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮುನ್ನಡೆಸಲಾಗುತ್ತದೆ. ಉತ್ತರ ಸಾಗರ ಮಾರ್ಗದ ಪ್ರಮುಖ ಸವಾಲು ಎಂದರೆ ಅದು ಹೊಸ ಪಾರ್ಷಲಿ ಡೆವಲಪ್ಡ್ ಆರ್ಕ್ಟಿಕ್ ಪ್ರದೇಶಗಳ ಮೂಲಕ ಹೋಗುತ್ತದೆ. ಈ ಮಾರ್ಗವನ್ನು ಅಭಿವೃದ್ಧಿಪಡಿಸಲು ಎರಡು ಸಾವಿರದ ಮೂವತ್ತೈದರ ಯೋಜನೆಯು ನಾಲ್ಕು ಪ್ರಮುಖ ಕ್ಷೇತ್ರಗಳಲ್ಲಿ ಕ್ರಮಗಳನ್ನು ಹೊಂದಿದೆ. ಕಾರ್ಗೋ ಬೇಸ್ ಅಭಿವೃದ್ಧಿ, ಸಾರಿಗೆ ಮೂಲಸೌಕರ್ಯ, ಐಸ್ ಬ್ರೇಕರ್ ಮತ್ತು ಕಾರ್ಗೋ ಫ್ಲೀಟ್ ನ್ಯಾವಿಗೇಷನ್ ಸುರಕ್ಷತೆ. ಹಿಮದ ಶ್ರೇಣಿಯಲ್ಲಿರುವ ಜಹಾಜುಗಳಿಗಾಗಿ ಡಬಲ್ ಆಕ್ಷನ್ ಶಿಪ್ಗಳನ್ನು ಬಳಸಲಾಗುತ್ತದೆ. ಹಿಮದ ಪರಿಸ್ಥಿತಿಯಲ್ಲಿ ಈ ಶಿಪ್ಗಳು ಹಿಂದಿನಿಂದ ಮುಂದೆ ಸಾಗುತ್ತವೆ, ಮುಕ್ತ ನೀರಿನಲ್ಲಿ ಮುಂಭಾಗದಿಂದ ಸಾಗುತ್ತವೆ. ಇದರಿಂದ ಹಿಮವನ್ನು ಮುರಿಯುವ ಸಾಮರ್ಥ್ಯ ಮತ್ತು ತೆರೆದ ನೀರಿನಲ್ಲಿ ಹೆಚ್ಚಿನ ವೇಗ ಎರಡೂ ಸಮತೋಲನವಾಗಿರುತ್ತದೆ. ಪರಿಸರ ಸ್ನೇಹಿ ಶಿಪ್ಪಿಂಗ್ ಮಾರ್ಗವನ್ನು ರೂಪಿಸಲು ಇದೊಂದು ಮಹತ್ವಪೂರ್ಣ ಪ್ರಯತ್ನವಾಗಿದೆ. ಭಾರತ ರಷ್ಯಾ ಸಹಕಾರದಲ್ಲಿ ಆರ್ಕ್ಟಿಕ್ ಮಾರ್ಗವನ್ನು ಸಮರ್ಥವಾಗಿ ವರ್ಷಪೂರ್ತಿ ಕಾರ್ಯನಿರ್ವಹಿಸುವ ಹಾಗೆ ಮಾಡಲಾಗುತ್ತದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.